ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಹೊರನಾಡು ಅನ್ನಪೂರ್ಣೇಶ್ವರಿ 999 ಕಾರ್ಸ್ ಅಂತ. ಇಲ್ಲಿ ಕಮ್ಮಿ ಬೆಲೆ ಕಾರ್ಗಳಿದೆ. ಅದು ಎಷ್ಟೆಷ್ಟಿದೆ ಅಂತ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ ಸರ್, ಅನ್ನಪೂರ್ಣೇಶ್ವರಿ ಲೇಔಟ್ ಅಲ್ಲಿ ಮೊದಲನೇ ಕಾರ್ ಬೆಲೆ ಹೇಳ್ಬಿಡಿ.
ಇದು 2012 ಮಾಡಲ್ಲು, Second owner, Single owner, 85,000 kilometre ಓಡಿದೆ.
ಓಕೆ. Okay. Single ಓನರಾ?
ಇದು ಡೀಸೆಲ್ ವೆಹಿಕಲ್ ಇದು.
85,000. ಡೀಸೆಲ್ ವೆಹಿಕಲ್.
85,000 ಕಿಲೋಮೀಟರ್ ಓಡಿದೆ. ಇದು diesel vehicle, very good condition.
ಹೌದಾ?
Engine, gear box ಪ್ರತಿ ಒಂದು ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಇದು ರೇಟ್ ಬಂದು
ರೇಟ್ ಹೇಳ್ಬಿಡಿ.
ರೇಟು 3,90,000, ಲೈಟ್ಲಿ ನೆಗೋಷಿಯಬಲ್. ತುಂಬಾ ಚೆನ್ನಾಗಿರೋ ಅಂತ ಗಾಡಿ ಇದು.
3,90,000 ಇದೆ. ಯಾರು ಇಂಟ್ರೆಸ್ಟ್ ಇದ್ರೆ 3,90,000 ಹೇಳ್ತವ್ರೆ.
3,90,000, VDI.
VDI ಗಾಡಿ, ದಯವಿಟ್ಟು ಬನ್ನಿ ಸರ್. Next car sir, ಈ ಗಾಡಿ ಬಗ್ಗೆ ಹೇಳಿ sir.
ಬ್ರದರ್, ಇದು Alto ಇದು.
Alto, okay.
AC power steering ಬರುತ್ತೆ.
AC power steering, ಮರೂನ್ ಗಾಡಿ.
2011 ಮಾಡಲು,
ಓಕೆ, 11 ಮಾಡ್ಲು.
ಸಿಂಗಲ್ ಓನರ್, ಬರೇ 44,000 ಕಿಲೋಮೀಟರ್ ಓಡಿದೆ.
44,000, 44,000.
ಶೋರೂಮ್ ಹಿಸ್ಟ್ರಿ ಇದೆ.
ಒಂದು ಚೂರು ಕ್ರಾಚಸ್ ಇಲ್ವಲ್ಲ ಸರ್ ಇದು?
ಯಾವ್ದಲ್ಲೂ ಏನು ಸ್ಕ್ರಾಚಸ್ ಇಲ್ಲ. 44,000 ಕಿಲೋಮೀಟರ್ ಓಡಿರೋ ಗಾಡಿಯಲ್ಲಿ ಸ್ಕ್ರಾಚಸ್ ಬರುತ್ತೆ.
ಕೇವಲ 44,000 ಓಡಿದೆ.
ಎಸ್, ಆ single owner.
ಸಿಂಗಲ್ ಓನರಾ? Super super super, ತುಂಬಾ ಚೆನ್ನಾಗಿದೆ. ಯಾರ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ ಅನ್ನಪೂರ್ಣೇಶ್ವರಿ ತ್ರಿಬಲ್ಸ್ ಕಾರ್ಸ್ಗೆ. Thank you. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಕೊಡಿ.
ಅಖಿಲ್, ಇದು 2008,
2008 ಮಾಡಲು. Okay, second owner.
Second owner, ತುಂಬಾ ಚೆನ್ನಾಗಿರೋಂತ ಗಾಡಿ.
Okay
ಎಷ್ಟು ರೇಟ್?
ರೈಟು ಆರು ಕಾಲು.
sir, next
6,25,000ಕ್ಕಾಗುತ್ತೆ. ತುಂಬಾ ಚೆನ್ನಾಗಿರೋಂತ ಗಾಡಿ, V version, top end ಮಾಡ್ಲು.
sir, VIP car ಇದ್ದಂಗೆ ಐತೆ. VIP car ತರ.
ಹೌದು, ಮೇಂಟೆನೆನ್ಸ್ ಹಂಗಿರುತ್ತೆ ಅದು.
ವಾ, ಸೂಪರ್.
ತುಂಬಾ ಚೆನ್ನಾಗಿದೆ ಗಾಡಿ. 6,25,000ಕ್ಕಾಗುತ್ತೆ.
6,25,000ಕ್ಕೆ ಆಗುತ್ತೆ. ಎಷ್ಟು ಓಡಿದೆ?
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಎಷ್ಟು ಓಡಿದೆ?
1 ಲಕ್ಷ.
1 ಲಕ್ಷ ಓಡಿದ್ಯಾ?
ಎಸ್.
ವೀಕ್ಷಕರೇ, 1 ಲಕ್ಷ, ಒಳ್ಳೆ VIP car ಇದ್ದಂಗಿದೆ. ಯಾರಾದ್ರೆ ಕಾಲ್ ಮಾಡಿ. Thank you. Next car.
ನೋಡ್ತೀನಿ ಹೆಂಗಿದೆ ಅಂತ. ಓ ಓ ಓ ಓ ಓ ಓ, ಏನ್ ಸರ್ ಇದು luxury sir, well maintaining sir. ಗಾಡಿ ಮಾತ್ರ ಸಖತ್ತಾಗಿದೆ.
ಹಂಗೆ ಮಾಡಿ, ಏನ್ ರೇಟು ಅಂತ ಕೇಳಿ.
ಸರ್. ಈಕೋ ಇದ್ರ ಬಗ್ಗೆ ಹೇಳಿ ಸರ್.
ಇದು 2010.
ತುಂಬಾ ನಮ್ಮ ವೀಕ್ಷಕರು ಕೇಳ್ತಾ ಇದ್ರು ಮೆಸೇಜ್ ಅಲ್ಲಿ, ಈಕೋ ಏನಾದ್ರು ಹೇಳಿ ಅಂತ.
ಹೌದಾ? ಮಾಡಿ.
ಸರ್, ಈ ಗಾಡಿ ಬಗ್ಗೆ ಹೇಳಿ ಸರ್.
ಇದು Tiago 2017, third owner.
Okay, third owner,
3,90,000 ಆಗುತ್ತೆ ನೋಡಿ.
third owner,
diesel vehicle ಇದು, ಡೀಸೆಲ್ ವೆಹಿಕಲ್ ಟಿಯಾಗೋ.
ಹಾ, diesel vehicle. Okay,
3,90,000, excellent ಆಗಿದೆ, ವಿತ್ ಮ್ಯಾಗ್ ಇದೆ.
third ಓನರಾ?
Third owner,
okay, 3 ಲಕ್ಷದ 3,90,000, third ಓನರು, ಟಿಯಾಗೋ.
90,000. Tiago ಇದು, ಟಿಯಾಗೋ ತುಂಬಾ ಚೆನ್ನಾಗಿದೆ ಗಾಡಿ ಮಾತ್ರ.
ಒಳ್ಳೆ ದಮ್ ಗಾಡಿ ಇದು. ಯಾರಿಗಾರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. Third owner sir. Bolero white.
ಇದು ಬೊಲೋರೋ, ಇದು GLX.
Okay okay, ಗಾಡಿ ಒಳಗಡೆ ತುಂಬಾ ಚೆನ್ನಾಗಿದೆ
ಆಯ್ತು ಹೇಳು
ಸರ್. ಏನ್ ಹೇಳ್ತೀರಾ?
ಸರ್. ಬೊಲೋರೋ 14 ಮಾಡಲು, ಸಿಂಗಲ್ ಓನರು, 1,03,000 ಓಡಿದೆ.
ಹಾ,
5.75, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
1,30,000 ಓಡಿದೆ.
3,000,
1,03,000 ಓಡಿದೆ.
5,75,000 ಆಗುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
5,75,000 ಬಂದ್ರೆ ಕಮ್ಮಿ ಮಾಡ್ತಾರಂತೆ.
ಹೌದು,
ಬೊಲೆರೋ ತಗೋಬೇಕು ಅಂತ ಯಾರು ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you sir.
ಒಂದು ರೌಂಡ್ ಬಂದ್ಬಿಡ್ಲಿ ಗುರು ನೀಟಾಗಿ.
ಮತ್ತೆ ಒಂದು ಈಕೋ, ಇದ್ರ ಬಗ್ಗೆ ಹೇಳಿ ಸರ್.
ಬಸ್ ಇದು 2010 ಅದು.
2010 ಮಾಡಲು, ಥರ್ಡ್ ಓನರ್
ಥರ್ಡ್ ಓನರು, 2,50,000ಕ್ಕೆ ಆಗುತ್ತೆ ನೋಡಿ. 2,50,000 2010 ಆಗುತ್ತೆ.
ಗಾಡಿ. ಓಕೆ ಸರ್, ಏನ್ ಹೇಳ್ತೀರಾ?
2,50,000, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಯಾವ ಮಾಡ್ಲಿದ?
2010
10 ಮಾಡಲು, 2,50,000, AC ಇದೆಯಂತೆ.
50,000 ಆಗುತ್ತೆ. AC ಗಾಡಿ ಅದು.
ಯಾರ ಇಂಟ್ರೆಸ್ಟ್ ಇದ್ರೆ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಹೇಳಿ.
ಇದು XUV 500, ತುಂಬಾ ಚೆನ್ನಾಗಿರೋಂತ ಗಾಡಿ.
ವಾ, ಓಕೆ,
XUV 500 W8,
W8.
single owner.
ವಾ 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 ವಾ, ಏನ್ ಗುರು ಇದು ಗಾಡಿ sir?
Akhil, single owner, ಬರೇ 93,000 ಓಡಿದೆ.
Single owner ಗಾಡಿ, 93,000 ಓಡಿದೆ.
XUV 500
ಗಾಡಿ ಮಾತ್ರ ಜೆನ್ಯೂನ್ ಆಗಿದೆ. ಏನ್ ಸರ್ ಹಿಂಗಿದೆ?
6,90,000ಕ್ಕೆ ಆಗುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಫೈನಲ್ ಹೇಳ್ಬಿಡಿ.
ಇಲ್ಲಿ ಬಂದ್ ಚಾನಲ್ ಕಡೆಯಿಂದ ಬಂತು ಅಂತ ಹೇಳಿದ್ರೆ 10,000 ಡಿಸ್ಕೌಂಟ್ ಇದೆ.
ನಮ್ ಚಾನೆಲ್ ಬಂದ್ರೆ. Okay, thank you.
First class ಗಾಡಿ.
Next car. ಓಹೋ ಸರ್, ಸ್ಕಾರ್ಪಿಯೋ, ಇದ್ರ ಬಗ್ಗೆ ಹೇಳಿ ಸರ್.
ಸೊ ಸ್ಕಾರ್ಪಿಯೋ S10 ಇದು.
ಓಕೆ, S10. ಏನ್ ಹೇಳ್ತೀರಾ ಸರ್ ಇದು? ಗಾಡಿ ಮಾರ ಸಖತ್ತಾಯ್ತೆ ಸರ್. ಏನ್ ನೋಡಿದೆ ಸರ್ ಗಾಡಿದು?
ಸರ್, 1,53,000 ಓಡಿದೆ.
ವಾವ್, ಏನ್ ಸರ್ ಗಾಡಿ ಹಿಂಗಿದೆ, ಲಕ್ಸುರಿ ಮೇಂಟೈನಿಂಗು. ವಾವ್,
1,53,000 ಇದೆ, second owner, S10.
Owner, S10 car. Sir ಒಂದ್ ಬೆಲೆ ಹೇಳಿ.
ಸರ್, ಇದು 10,50,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
10,50,000 ಹೆಚ್ಚು ಕಮ್ಮಿ ಸಿಗುತ್ತೆ.
ಹೆಚ್ಚು ಕಮ್ಮಿ ಆಗ್ತಿದೆ.
ಯಾವ ಮಾಡಲ್ ಅಂದ್ರೆ?
2015 ಮಾಡಲು, S10.
2015 ಮಾಡಲು.
S10 tyre ಎಲ್ಲ ಶೋರೂಮ್ ಸರ್ವಿಸ್ ಇದೆ. ಟೈರ್ ನಾಲ್ಕು ನಾಲ್ಕು ಹೊಸ ಟೈರ್ ಇದೆ. ಗಾಡಿ ಕಂಡೀಷನ್ ಆಗಿದೆ.
ಓಕೆ ಓಕೆ, ಗಾಡಿ ಮಾತ್ರ ಸೂಪರ್ ಆಗಿದೆ. Okay sir, next ಸರ್ ಒಳಗಡೆ ನೋಡೋಣ ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲ, ಅಲ್ಲಿಂದ ತೆಗೀರಿ ನೋಡಿ.
ವಾವ್, ಏನ್ ಸರ್ ಇಷ್ಟು ನೀಟ್ನೆಸ್,
2,40,000.
ಸಕ್ಕತ್ತಾಗಿದೆ ಗುರು ಗಾಡಿ. ಸೀಟ್ ಕವರ್ ಎಲ್ಲ ಒಳ್ಳೇದು
ಅಖಿಲ್, 2,40,000.
ಸರ್. ಕೊಡ್ಬೋದು ಸರ್. ಹಂಗೆ ನೆಕ್ಸ್ಟ್ ಕಾರು ಬಾಸ್, ಮೊದಲನೇ ಕಾರ್ ಬಂದಿದ್ದೀವಿ.
ಓಕೆ, ನಾನು ಹೇಳ್ಬಿಡ್ತೀನಿ, ಒಂದು ನಿಮಿಷ ಆಫ್ ಮಾಡಿ ಹೇಳ್ತೀನಿ ನಾನು.
ಸ್ವಲ್ಪ
ಸರ್, ಇದು ಮಾರುತಿ ರಿಟ್ಜು.
ಸರ್ ಇದ್ರ ಬಗ್ಗೆ ಹೇಳಿ ಸರ್. ಮಾರುತಿ ರಿಟ್ಜು.
ಇದು 2010 ಮಾಡಲ್ ಸರ್ ಇದು.
ಓಕೆ ಓಕೆ,
ಸಿಂಗಲ್ ಓನರ್ ಗಾಡಿ. VDI.
VDI
3,15,000 ಹೇಳ್ತೀನಿ.
3,15,000.
ಏನೋ ಸ್ವಲ್ಪ ಹೆಚ್ಚಿಗೆ ಕಮ್ಮಿ ಮಾಡೋಣ.
Okay sir,
ಹೆಚ್ಚಿಗೆ ಬೇಡ, ಕಮ್ಮಿನೇ ಮಾಡೋಣ.
ಎಷ್ಟು ಓಡಿದೆ?
ಸರ್, ಇದು ಒಂದು 90,000, 96,000 ನೋಡಿ ಸರ್. 1 ಲಾಕ್ ಒಳಗಡೆ ಓಡಿದೆ.
92,000. Okay sir, next car sir Bolero, ಇದ್ರ ಬಗ್ಗೆ ಹೇಳಿ.
ಸರ್, 2011 ಮಾಡಲ್ ಇದು.
ಓಕೆ,
ಸೆಕೆಂಡ್ ಓನರ್ ಆಗಿದೆ. 1,26,000 ಓಡಿದೆ. ಶೋರೂಮ್ ಸರ್ವಿಸ್ ಇದೆ.
ಶೋರೂಮ್ ಸರ್ವಿಸ್ ಗಾಡಿ. 1 ಲಕ್ಷ ಎಷ್ಟು ಓಡಿದೆ?
1,26,000 ಓಡಿದೆ. 26, 28 ಅನ್ಕೊಳ್ಳಿ.
1,26,000. ಓಕೆ
ಆಯ್ತಾ? ಶೋರೂಮ್ ಸರ್ವಿಸ್ ಇದೆ. SLX.
Okay
ಮತ್ತೆ ಎಲ್ಲ ಒಂದು 80,000 ರೂಪಾಯಿ ಮೇಲೆ ಕೆಲಸ ಇದೆ. ಸಸ್ಪೆನ್ಸ್ ಆಗಲಿ, ಮತ್ತೆ ಅಂಡರ್ ಚಾರ್ಸಿ ಎಲ್ಲ ಕಂಪ್ಲೀಟ್ ಕೆಲಸ ಆಗಿದೆ. ಟೈರು ಎಲ್ಲ ಕಂಡೀಷನ್ ಆಗಿದೆ.
ಓಕೆ,
ಇದು 3,90,000 ಹೇಳ್ತೀನಿ.
ಎಷ್ಟು?
3.90, ಹೆಚ್ಚು ಕಮ್ಮಿ ಕೊಡ್ತೀನಿ.
3.90 ಸರ್. ಓಕೆ,
ಎಲ್ಲ ಫ್ರೆಶ್ ಸರ್ವಿಸ್ ಆಗಿದೆ ಸರ್ ಗಾಡಿ. ಗಾಡಿಲಿ 1 ರೂಪಾಯಿ ಕೆಲಸ ಇಲ್ಲ. ಎಲ್ಲ 80,000 ರೂಪಾಯಿ ಖರ್ಚಾಗಿ ರೆಡಿ ಇದೆ ಗಾಡಿ.
ದುಡ್ಡು ಕೊಟ್ಟು ತಗೊಂಡು ಓಡಿಸ್ಕೊಂಡಿರ್ತಾರೆ.
ಹೌದು.
ಓಕೆ ಸರ್, ಹಂಗೆ ಸರ್. ಹಲೋ ಹಲೋ ಸರ್, ಈ ಗಾಡಿ ಬಗ್ಗೆ ಹೇಳಿ sir.
Sir, 2008 Verna ಇದು.
Verna.
Diesel, single owner, FC fresh ಆಗಿದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಓಕೆ ಓಕೆ,
ಅದು 2.5 ಲಕ್ಷ ಹೇಳ್ತೀನಿ. ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಗಾಡಿ ಸಿಂಗಲ್ ಓನರ್, ಗಾಡಿ ತುಂಬಾ ಅಲ್ಟಿಮೇಟ್ ಆಗಿದೆ. ಟೈರ್ ಆಗಲಿ, ಬತ್ತದಾಗ್ಲಿ, ಬಾಡಿ ಲೈನಿಂಗ್ ಆಗಲಿ, ಎಲ್ಲ ಕಂಡೀಷನ್ ಆಗಿದೆ. ಗಾಡಿ ನೋಡಿ ಯಾವ ತರ ಇದೆ ಅಂತ.
ಏನ್ ಓಡಿದೆ ಅಂದ್ರೆ?
ಸರ್, ಇದು ಒಂದು 1 ಲಕ್ಷ ಚಿಲ್ಲರೆ ಹೊಡಿ ಸರ್ ಇದು.
1 ಲಕ್ಷ ಚಿಲ್ಲರೆ ಓಡಿದ್ಯಾ?
ಹಾ.
ವೀಕ್ಷಕರೇ, 1 ಲಕ್ಷ ಓಡಿದ್ಯಂತೆ ಚಿಲ್ಲರೆ.
ಡೀಸೆಲ್ ವೇರಿಯಂಟ್.
ಡೀಸೆಲ್ ವೇರಿಯಂಟ್ ಗಾಡಿ ಕೇಳ್ತಿದ್ರಲ್ಲ, ಕೊನೆಗೂ ಸಿಕ್ತು.
ಕಮ್ಮಿ ಮಾಡಲ್ ವರ್ಣ.
ಹೌದೌದು, ಈ ತರ ಗಾಡಿಗಳು ತುಂಬಾ ಕಮ್ಮಿ.
ಸಿಂಗಲ್ ಓನರ್ ಸಿಗೋದೇ ಕಷ್ಟ ಸರ್ ಗಾಡಿಗಳು.
ಸಿಂಗಲ್ ಓನರ್ ಗಾಡಿ ಗುರು.
ಈ ಮಾಡಲ್ ಅಲ್ಲಿ ನಿಮ್ಗೆ ಸಿಂಗಲ್ ಓನರ್ ಎಲ್ಲ ಸಿಗೋದು ನಾಲ್ಕು, ಐದು, ಆರು ಓನರ್ ಆಗಿರ್ತವೆ.
Okay
single owner ಇದೆ ಗಾಡಿ.
okay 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 sir.
And 7 model VDI.
Swift.
Sir ಇದು ಡೀಸೆಲ್ ಗಾಡಿ, LDI ಇದು.
ಡೀಸೆಲ್ ಗಾಡಿನಾ?
ಹಾ, ಡೀಸೆಲ್ ಗಾಡಿ, LDI.
Okay okay.
ಅದೇ ಪವರ್ ವಿಂಡೋ ಇಲ್ಲ. ನಾಲ್ಕು ನಾಲ್ಕು ಹೊಸ ಟೈರ್ ಇದೆ. FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. FC 2028ರವರೆಗೆ FC ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಎಷ್ಟು ಸರ್ ಇದು?
2,60,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ. ಗಾಡಿ ಅಲ್ಟಿಮೇಟ್ ಆಗಿದೆ ಸರ್.
ಒಳಗೆ ನೋಡ್ರೆ ಗೊತ್ತಾಗುತ್ತೆ ಅಲ್ಟಿಮೇಟ್ ಅಂತ. ಓಕೆ ಸರ್, ವೀಕ್ಷಕರೇ, ಇಂಟ್ರೆಸ್ಟ್ ಇದೆ ರೆಡ್ ಕಲರ್ ಗಾಡಿ, ಕಾಲ್ ಮಾಡಿ. Thank you. ಓಹೋ ಹೋ, ಅಣ್ಣ ಇಲ್ಲಿದ್ಯಾ? ನಿನ್ನೆ ಹುಡುಕ್ತಿದ್ದೆ ಸರ್. ಇದ್ರ ಬಗ್ಗೆ ಹೇಳಿ.
Sir, 2009 model.
9 model, okay.
Second owner ಆಗಿದೆ. FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ.
ಆ ತರ ಗಾಡಿ ಅಲ್ಟಿಮೇಟ್ ಆಗಿದೆ.
ಓಕೆ.
ಎಲ್ಲ ಕಂಡೀಷನ್ ಆಗಿದೆ. FC insurance lapse ಆಗಿದೆ, ಮಾಡಿಕೊಡ್ತೀನಿ.
ಓಕೆ.
ಇದು 1,65,000 ಹೇಳ್ತೀನಿ.
1,65,000.
ಹೌದು.
1,65,000. ವೀಕ್ಷಕರೇ, ಬನ್ನಿ, ನಮ್ಮ ಕಡೆಯಿಂದ ಇನ್ನೂ ಕಮ್ಮಿ ಮಾಡಿದ್ರು ಮಾಡಿದ್ರು. ಗಾಡಿ ಮಾರೋದು ತುಂಬಾ ಚೆನ್ನಾಗಿದೆ. ಯಾವ ಮಾಡಲ್ ಸರ್ ಅದು?
2009.
2009 model. Okay sir, thank you sir. ಈ ಗಾಡಿ ಬಗ್ಗೆ ತಿಳಿಸ್ಕೊಡಿ sir.
Sir, 2011 model.
Okay.
ಇದು i10 Magna.
i10 Magna.
96,000 showroom service ಇದೆ.
ಓಕೆ.
ನಾಲ್ಕು ನಾಲ್ಕು ಹೊಸ ಟೈರ್ ಇದೆ.
ಹೊಸ
2,80,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
2 ಲಕ್ಷದ
80,000 ಹೇಳ್ತೀನಿ. ನಾಲ್ಕು ಹೊಸ ಟೈರ್ ಇದೆ, ಗಾಡಿ ಕಂಡೀಷನ್ ಆಗಿದೆ. ಎಲ್ಲ ಶೋರೂಮ್ ಸರ್ವಿಸ್ ಇದೆ ಸರ್. 96,000 ಸ್ಟಿಲ್ ಡೇಟ್ ವರೆಗೂ ಸರ್ವಿಸ್ ಇದೆ. 80,000.
2,90,000 ಹೇಳ್ತವ್ರೆ. ಯಾರ ದೇವ್ರುಗಳು ಬೇಕು ಅಂದ್ರೆ ಕಾಲ್ ಮಾಡಿ.
2012 model.
2012 ಮಾಡಲು.
Swift, diesel variant.
Diesel variant ಗಾಡಿ. ಓ ಸರ್, ವೆರೈಟಿ ವೆರೈಟಿ ಕಾರ್ಗಳು ಇಕ್ಕಿದ್ದೀರಾ.
ಓನರ್ ನಾಲ್ಕಾಗಿದೆ ಸರ್ ಇದು.
ನಾಲ್ಕನೇ ಓನರಾ?
ನಾಲ್ಕು ಓನರ್ ಆಗಿದೆ. ಮೂರುವರೆ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಮೂರುವರೆ ಹೇಳ್ತಾ ಇದ್ರ. ಟೈರ್ ಹೊಸ ಟೈರು.
ಹೌದು ಸರ್.
ಸಿಸ್ಟಮ್ ಎಲ್ಲ ಇದೆಯಲ್ಲ ಸರ್?
ಎಲ್ಲ ಎಲ್ಲ ಇದೆ ಸರ್.
ಸೀಟ್ ಕವರ್ ಎಲ್ಲ ಸಖತ್ತಾಗೈತೆ.
ಡೀಸೆಲ್ ಹಾಕೋದು, ಗಾಡಿ ಓಡಿಸೋದು ಅಷ್ಟೇ ಸರ್. ಎಲ್ಲ ಇದೆ, ಏನು ಮಾಡಂಗಿಲ್ಲ.
ಬಂದ್ ದುಡ್ಡು ಕೊಟ್ಟು ತಗೊಂಡು ಓಡಿಸ್ಕೊಂಡೈತಾರೆ ಅದು.
ಅಷ್ಟೇ.
ಗಾಡಿ ತುಂಬಾ ಚೆನ್ನಾಗಿದೆ ಸರಿ ಕಾರ್. ಸರ್, ಜೆನ್ನು ಇದ್ರ ಬಗ್ಗೆ ಹೇಳಿ.
ಸರ್, ಇದು ಆಲ್ಟೋ K10 sir ಇದು.
ಆಲ್ಟೋನಾ?
Alto K10.
Alto KTM.
2013 model.
13 ಮಾಡಲಾ?
ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಸೆಕೆಂಡ್ ಓನರಾ?
2,75,000 ಹೇಳ್ತೀರಿ.
ಟೈರ್ ಕಂಡೀಷನ್ ಚೆನ್ನಾಗಿ ಐತೆ?
ಎಲ್ಲ ಚೆನ್ನಾಗಿದೆ ಸರ್, ಹೊಸ ಟೈರ್ ಇದೆ ಸರ್ ಗಾಡಿ.
ಓಕೆ.
ಒಂದು ಬೆಸ್ಟ್ ಪ್ರೈಸ್ ಮಾಡೋಣ ಸರ್.
ಜೆನ್ ಹುಡುಕ್ತಾ ಇರೋ, ಕೇಳ್ತಾ ಇರೋ, ಮೆಸೇಜ್ ಮಾಡ್ತಾ ಇದ್ರು.
Alto K10.
Okay, sorry, Alto. Okay ವೀಕ್ಷಕರೇ, ಕಾಂಟ್ಯಾಕ್ಟ್.
ರೇ ಐದು ಏ ನಿಮ್ಗೆ.
ಸರ್, ಈ ಕಾರ್ ಬಗ್ಗೆ ತಿಳಿಸ್ಕೊಡಿ ಸರ್.
i20 ಇದು.
i20.
2012 ಮಾಡಲು.
ಓಹೋ, ಗಾಡಿ ಸರ್ ಹೆಂಗಿದೆ? ಓಕೆ, ಏನು ಓಡಿದೆ ಸರ್ ಇದು?
ಇದು ಸರ್ 95,000 ಹೊಡಿ ಸರ್.
95,000 ಓಡಿದ್ಯಾ?
ಹಾ.
ಏನ್ ಹೇಳ್ತೀರಾ?
ಓನರ್ ಮೂರು ಸರ್ ಇದು.
ಮೂರಾಗಿದ್ಯಾ?
3,75,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡಿ ಸರ್.
3,75,000 ಹೇಳ್ತಿದ್ದೀರಾ, ಬಂದ್ರೆ ಕಮ್ಮಿ ಮಾಡ್ತೀರಾ?
ಹಾ ಸರ್, ಹೆಚ್ಚು ಕಮ್ಮಿ ಆಗ್ತದೆ.
Okay, thank you sir. ಇದ್ರ ಬಗ್ಗೆ ಹೇಳಿ sir.
Sir, 2018 model.
Wow.
Ertiga petrol variant VXI.
Correct, Ertiga ಒಂದು ಇಲ್ಲ, ನಿಮ್ಮ ಹತ್ರ ಇದೆ ನೋಡಿ. ಏನ್ ನೋಡಿ ಸರ್ ಗಾಡಿದು?
44,000 ಹೊಡಿ ಸರ್.
44,000 ಅಷ್ಟೇನಾ?
ಅಷ್ಟೇ ಸರ್ ಹೊಡಿದೆ. 18 ಮಾಡಲು, 44,000 ಹೊಡಿದೆ.
ಓಹೋ ಸರ್, ಗಾಡಿ ಬೆಂಕಿ ಸರ್, ಸಖತ್ತಾಗೈತೆ. ಒಳ್ಳೆ ಫ್ಯಾಮಿಲಿಗಂತೂ ಸೂಪರ್ ಅಲ್ಲ ಅದು?
ಹೌದು ಸರ್, ಫೈನಲ್ ಒಳ್ಳೆ ಗಾಡಿ ಸರ್, ಒಳ್ಳೆ ಮೈಲೇಜ್ ಗಾಡಿ, ಪೆಟ್ರೋಲ್ ವೇರಿಯಂಟ್ VXI.
ಏನ್ ಗುರು ಇದು ಈ ರೇಂಜಿಗೆ? ಶೋರೂಮಿಂದ ತಂದು ಇಲ್ಲೇ ನಿಲ್ಸ್ಬಿಟ್ಟವ್ರ ಅನ್ಸುತ್ತೆ, ಕವರ್ ಗಿವರ್ ಬಿಚ್ಬಿಟ್ಟು. ಏನ್ ಹೇಳ್ತೀರಾ ಸರ್?
ಸರ್, 8.20 ಹೇಳ್ತೀನಿ ಸರ್ ಇದು.
8.20?
ಹಾ.
ಏನ್ ನೋಡಿದೆ ಇದು?
44,000 ಹೊಡಿ ಸರ್.
44,000 ಇದೆ. ಓಕೆ, 8.20 ಹೇಳ್ತಿದ್ರೆ ಬಂದ್ರೆ ಕಮ್ಮಿ ಮಾಡ್ತಾರಂತೆ, ದಯವಿಟ್ಟು ಬನ್ನಿ ಸರ್. ಜೆನ್ ಬೇಕು ಅಂತಿರೋ ನಮ್ಮ ಇವರು ವೀಕ್ಷಕರು, ಇಲ್ಲಿ ತಂದು ನಿಲ್ಸ್ಬಿಟ್ಟಿದ್ದೀರಾ. ಇದ್ರ ಬೆಲೆ ಹೇಳಿ ಸರ್.
ಸರ್, 2002 ಮಾಡಲ್ ಇದು. FC insurance running ಇದೆ. ಇದು 1,30,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, 1,30,000. ವೀಕ್ಷಕರೇ, ಗಾಡಿ ತುಂಬಾ ಚೆನ್ನಾಗಿದೆ.
ಓನರ್ ಮೂರು.
ಓಕೆ, ಏನ್ ಸರ್?
ಓನರ್ ಮೂರಾಗಿದೆ, ಗಾಡಿ ಚೆನ್ನಾಗಿದೆ.
ಮೂರು ಓನರ್ ಆಗಿದ್ದಾರೆ, ಗಾಡಿ ತುಂಬಾ ಚೆನ್ನಾಗಿದೆ ಅಂತೆ. ಒಳಗಡೆ ನೋಡ್ಬೋದು ನೀವು.
ಏನಪ್ಪ?
Okay sir, next ಗಾಡಿ ಸರ್. ಸರ್, ಇನ್ನೊಂದು 800.
Sir, 2006 ಮಾಡಲ್.
2006 ಮಾಡಲ್ಲು.
1,05,000 ಹೇಳ್ತೀನಿ.
1 ಲಕ್ಷ
5,000 ಹೇಳ್ತೀನಿ. FC insurance ಎಲ್ಲ ರನ್ನಿಂಗ್ ಇದೆ.
1,05,000 ಹೇಳ್ತವ್ರೆ.
5,000. ಹೆಚ್ಚು ಕಮ್ಮಿ ಕೊಡ್ತೀನಿ.
ಎಲ್ಲ ರನ್ನಿಂಗ್ ಇದೆಯಂತೆ, ಇನ್ಸೂರೆನ್ಸ್ ಎಲ್ಲ ಹೆಚ್ಚು ಕಮ್ಮಿ ಮಾಡ್ತಾರೆ. ಏನ್ ನೋಡಿದೆ ಸರ್ ಗಾಡಿದು?
ಇದು ಸರ್ 1 ಲಕ್ಷ ಹೊಡಿ ಸರ್.
1 ಲಕ್ಷ ಓಡಿದೆ. ಚೆನ್ನಾಗಿ ಮೇಂಟೈನ್ ಮಾಡಿರೋ ಹಂಗಾರೆ. ಸೀಟ್ ಕವರ್ ಎಲ್ಲ ಸಖತ್ತಾಗೈತೆ.
ಓಕೆ, 1,05,000 ಹೇಳ್ತವ್ರೆ, ಬಂದ್ರೆ ಕಮ್ಮಿ ಮಾಡ್ತಾರಂತೆ ಖಂಡಿತ. ಸರ್, ರೊನಾಲ್ಡ್ ಇದ್ರ ಬಗ್ಗೆ ಹೇಳಿ ಸರ್.
ಸರ್, 2015 ಮಾಡಲು ಸರ್ ಇದು.
2015 ಮಾಡಲು.
ಲಾರ್ಜಿ.
15 ಮಾಡಲ್. ಎಷ್ಟು ಓಡಿದೆ ಸರ್ ಇದು?
ಇದು 60,000 ಇದೆ ಸರ್.
60,000 ಓಡಿದೆ.
Diesel variant.
Diesel variant.
ಹೌದು ಸರ್.
60,000 ಓಡಿದೆ. ಏನ್ ಹೇಳ್ತೀರಾ ಸರ್?
ಇದು 6 ಲಕ್ಷ ಹೇಳ್ತೀನಿ ಸರ್.
6 ಲಕ್ಷ ಹೇಳ್ತಿದ್ದೀರಾ. ಗಾಡಿ ಮಾತ್ರ ಸಖತ್ತಾಯ್ತೆ ಗುರು.
ಸರ್, ಒಳ್ಳೆ ಮೇಲೆ ಇದೆ ಸರ್, 21, 26.
ಇದ್ರ ಬಗ್ಗೆ ಮಾತಾಡಂಗಿಲ್ಲ.
Diesel variant sir.
Diesel variant ಗಾಡಿ ಅಂತ ನೋಡ್ರಿ. ಒಳಗಡೆ ತೋರಿಸಿ ಬಿಡ್ತೀನಿ.
ಒಳ್ಳೆ ಸ್ಪೇಸು ಎಲ್ಲ ಚೆನ್ನಾಗಿದೆ ಸರ್.
ಓಹೋ.
ಲಕ್ಸುರಿ ಗಾಡಿ ಸರ್.
ಏನ್ ಸರ್ ಇದು ಗಾಡಿ? ಕ್ರೂಸರ್ ಇದ್ದಂಗೆ ಐತಲ್ಲ ಸರ್ ಇದು.
ಒಳ್ಳೆ ಗಾಡಿ ಸರ್, ಲಕ್ಸುರಿ ಗಾಡಿ. 7+1 ಒಳ್ಳೆ.
ಚಿಂಜಾಗೈತೆ ಗಾಡಿ.
ಡ್ರೈವಿಂಗ್ ಒಳ್ಳೆ ಗಾಡಿ.
ಎಷ್ಟು ಹೇಳ್ತಾ ಇದೀರಾ?
6 ಲಕ್ಷ ಹೇಳ್ತೀನಿ ಸರ್.
6 ಲಕ್ಷ ಹೇಳ್ತಾ ಇದಾರೆ, ಬಂದ್ರೆ ಕಮ್ಮಿ ಮಾಡ್ತಾರಂತೆ. ಇಂತ ಗಾಡಿ ಮಿಸ್ ಮಾಡ್ಕೊಂಬಿಡಿ. ಫ್ಯಾಮಿಲಿಗೆ ಹುಡುಕ್ತಾ ಇದ್ರೆ ಖಂಡಿತ ಬಂದು ಇಲ್ಲಿ ಭೇಟಿ ಕೊಡಿ. ಅಷ್ಟೇ ಸರ್, ಬೇರೆ ಏನ್ ಹೇಳ್ತೀರಾ?
ಏನ್ ಸರ್?
ಬೇರೆ ಏನ್ ಹೇಳ್ತೀರಾ?
ಬೇರೆ ಏನಿಲ್ಲ ಸರ್, ಬನ್ನಿ, ಗಾಡಿ ನೋಡಿ. ನಮ್ಮ ಶೋರೂಮ್ ಬನ್ನಿ. ಅನ್ಪೂರ್ಣೇಶ್ವರಿ 999 ಕಾರ್ಸ್ ಅಂತ ನಮ್ದು. ಈ ಸುಮ್ಮನಲ್ಲಿ ಇದೆ. ಬನ್ನಿ, ಲೋನ್ ಬೇಕಾ ಲೋನ್ ಮಾಡಿಸ್ಕೊಡೋಣ. ಕರ್ನಾಟಕ ಯಾವ ಮೂಲೆ ಇದ್ರು ಮಾಡ್ಸೋಣ. ಆಮೇಲೆ ಮಾಡೋದು ಗಾಡಿಗೆ ಸಪೋಸ್ ಈಗ ಅಬೌಟ್ 10, ಸರಿ, 11, 12 ಮೇಲೆ ಲೋನ್ ಆಗ್ತಿದೆ. ಲೋನ್ ಮಾಡೋದು ಲೋನ್ ಆಗೋದಿಲ್ಲ. ಲೋನ್ ಪೇಪರ್ ಕರೆಕ್ಟ್ ಆಗಿದೆ, ಒಳ್ಳೆ 70-80% ಲೋನ್ ಮಾಡ್ಕೊಡ್ತೀರಿ. IT ಇದ್ರೆ ಪರವಾಗಿಲ್ಲ, ಇಲ್ಲ ಸ್ಯಾಲರಿ ಪರವಾಗಿಲ್ಲ. ಎರಡೂ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಬ್ಯಾಂಕ್ ಟ್ರಾನ್ಸಾಕ್ಷನ್, ಸ್ವಂತ ಮನೆ ಆ ಥರ ಇದ್ರೆ ಲೋನ್ ಮಾಡಿಸ್ಕೊಡ್ತೀರಿ.
ನಮ್ಮ ವೀಕ್ಷಕರಿಗೆ ಬಂದ್ರೆ ನಮ್ಮ ವಿಡಿಯೋ ನೋಡ್ಕೊಂಡು?
ಇವಾಗ ಬಂದ್ರೆ ಏನೋ ಒಂದು ಬೆಸ್ಟ್ ಪ್ರೈಸ್ ಮಾಡೋಣ ಸರ್.
ಖಂಡಿತ.
ಓಕೆ, ಖಂಡಿತ. ಹೇಳಿ ರೇಟ್ ಎಲ್ಲ ಯಾವ್ದು ಫಿಕ್ಸ್ ಪ್ರೈಸ್ ಅಲ್ಲ, ಎಲ್ಲ ನೆಗೋಷಿಯಬಲ್ ಪ್ರೈಸ್ ಇದೆ. ನಿಮ್ಮ ಯೂಟ್ಯೂಬ್ ಕಾಲ್ ಬಂದವರಿಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಒಂದು ಈಗ ಮಾಮೂಲಿ ರೇಟ್ಗೆ ಒಂದು 5,000, 10,000 ಕಮ್ಮಿ ಮಾಡೋಣ.
ಓಕೆ ಸರ್, thank you. ನೋಡಿ ವೀಕ್ಷಕರೇ, ಬಂದ್ರೆ ಅನ್ನಪೂರ್ಣೇಶ್ವರಿ 999 ಸುಮ್ಮನಹಳ್ಳಿ ಹತ್ರ ಇದೆ. ಬಂದ್ ಭೇಟಿ ಕೊಡಿ. ಎಲ್ಲ ಸೂಪರ್ ಕಾರ್ಗಳೇ ಇರೋದು. Thank you.